ಹಾಯ್, ನಮಸ್ತೆ ಎಲ್ರಿಗೂ. ಇದು Aase serial ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಎಲ್ಲರೂ ರೆಡಿಯಾಗಿ ಬರ್ತಾ ಇರ್ತಾರೆ. ಆವಾಗ ಶಾಂತಿ ಹಾಗೆ ಮನೋಜ್ ಮತ್ತು ರೋಹಿಣಿ ಬರ್ತಾರೆ. ಆವಾಗ ಎಲ್ ಶಾಂತಿ ಹೇಳ್ತಾರೆ, ಓ ಒಳ್ಳೆ ಚೆನ್ನಾಗಿ ಕಾಣ್ತೀರಾ ಸಿ ಫಿಲ್ಮ್ ಆ್ಯಕ್ಟ್ರ್ ಥರ ಅಂತ. ಹಾಗೆ ರೋಹಿಣಿ ಹೇಳ್ತಾಳೆ, ನೀವು ಹಂಗೆ ಕಾಣ್ತೀರಂತ. ಹಾಗೆ ರವಿ ಬಂದಾಗಲೂ ಹಾಗೆ ಹೇಳ್ತಾರೆ. ಶ್ರುತಿ ಕೇಳ್ತಾಳೆ, ಇಲ್ಲಿ ಮೀನಾ ಸೂರ್ಯ ಕಾಣ್ತಾ ಇಲ್ಲ. ಆವಾಗ ಶಾಂತಿ ಹೇಳ್ತಾಳೆ, ಓಡೋಗಿರ್ಬೇಕು, ದೊಡ್ಡವ್ರು ಬರ್ತಾರಂತ. ಆವಾಗ ಮನೋಜ್ ಹಾಗೆಲ್ಲ ಆಗಬಾರ್ದು, ಅವನು ಐವತ್ತು ಕಾರ್ ಓನರು. ಇವರಿಗೆ ಶಾಕ್ ಆಗುತ್ತೆ, ಯಾಕೆಂದರೆ ಅವ್ರಿಗೆ ಗೊತ್ತಿರಲ್ಲ ರಂಗನಾಥ್ ಮತ್ತು ಶಾಂತಿಗೆ ಈ ವಿಷಯ. ಎಲ್ಲಿ ಅವರು ಅಂತ ಕೇಳ್ತಾನೆ ಮನೋಜ್. ಅವನು ಈಗ ಆಗಲಿಲ್ಲಾದರೂ ಮುಂದೆ ಆಗಬೇಕಲ್ಲ, ಅದಕ್ಕೆ ಅವನಿಗೆ ಪಾರ್ಟಿ ಎಲ್ಲ ಅಟೆಂಡ್ ಮಾಡಲಿ ಅಡ್ಜಸ್ಟ್ ಆಗಬೇಕಲ್ಲ ಅದಕ್ಕೆ ಅಂತ ಮನೋಜ್ ಹೇಳ್ತಾನೆ ಅಪ್ಪನ ಹಾಗೆ ಸುಳ್ಳು. ಹಾಗೆ ಎಲ್ಲಿ ಅವರು ಅಂತ ನೋಡಿದರೆ ಫೋಟೋ ತೆಗೀತಾ ಇರ್ತಾರೆ. ಆವಾಗ ರಂಗನಾಥ್ ಹೇಳ್ತಾರೆ, ನೋಡಿ ಯಾವುದೇ ಫಿಲ್ಮ್ ಆ್ಯಕ್ಟ್ರ್ ಅಲ್ಲ, ನೋಡಿ ಇವರು ರಿಯಲ್ ಹೀರೋ ಹೀರೋಯಿನ್ ಅಂತ. ಹಾಗೆ ಕರೀತಾರೆ ಅವರನ್ನು, ಇಲ್ಲಿ ಬನ್ನಿ ಅಂತ. ಹಾಗೆ ಶಾಂತಿ ಹೇಳ್ತಾರೆ, ಏನು ದೊಡ್ಡ ಚೆನ್ನಾಗಿ ಕಾಣಲ್ಲ ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಚೆನ್ನಾಗಿ ಕಾಣ್ತಾರೆ ತುಂಬ ಮುದ್ದಾಗಿ. ಸೂರ್ಯನ ಹೇಳ್ತಾನೆ, ನನ್ನ ಹೆಂಡತಿ ತುಂಬ ಚೆನ್ನಾಗಿ ಕಾಣ್ತಾಳೆ ಅಂತ. ಹಾಗೆ ಒಂದು ಸೆಲ್ಫಿ ತೆಗೆಯು ಅಂತ ಹೇಳ್ತಾನೆ ಸೂರ್ಯ. ಆಗ ಫೋನ್ ತೆಕ್ ಕೊಡಿ, ನಾನೇ ಫೋನ್ ಫೋಟೋ ತೆಗಿತೀನಿ ಅಂತ ರೋಹಿಣಿ ಹೇಳ್ತಾಳೆ. ಏನಿಲ್ಲ, ನಮಗೂ ಫೋನು ಯೂಸ್ ಮಾಡ್ಲಿಕ್ಕೆ ಗೊತ್ತು ಅಂತ ಸೂರ್ಯ ಹೇಳ್ತಾನೆ. ಆ ಥರ ತೆಗಿತಾ ಇರುವಾಗ ಮನೋಜ್ ಅಲ್ಲಿಂದ ಹೋಗುವಾಗ ಆ ಫೋನು ತಪ್ಪಿ ರೋಹಿಣಿ ಹತ್ರ ಹೋಗಿ ಬೀಳುತ್ತೆ. ಹಾಗೆ ಮನೋಜನಿಗೆ ಬೈತಾನೆ, ನಿಂಗೆ ಕಣ್ಣಿಲ್ವಾ, ನನ್ನ ಫೋನ್ ಬೀಳಿಸ್ಬಿಟ್ಟಿ ಅಂತ. ಹಾಗೆ ಫೋನ್ ಹುಡುಕುವಾಗ ರೋಹಿಣಿ ಕೈಲಿ ಇರುತ್ತೆ, ಕೊಡಿ ಫೋನ್, ಇಲ್ಲ ನಾನು ಇಟ್ಕೊಳ್ತೀನಿ, ಏನು ತೊಂದರೆ ಇಲ್ಲ, ನನಗೆ ಕೊಡಿ ಅಂತ ಹೇಳಿ ತಗೊಂಡೋಗ್ತಾರೆ. ಮತ್ತು ಇಲ್ಲಿ ಫೋಟೋ ತೆಗೆದು ಬೇಡ, ಸ್ವಲ್ಪ ಆಚೆ ಹೋಗಿ ತೆಗೆಯುವಂತ ಹೋಗ್ತಾರೆ. ಹಾಗೆ ಯಾರೋ ಕ್ಲೈಂಟ್ ಬರ್ತಾರಂತೆ, ಅವರು ಬಂದರು, ಅವರಿಗೆಲ್ಲ ಆದರದಿಂದ ಸ್ವಾಗತ ಮಾಡ್ತಾರೆ. ಓಕೆ, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದೀರ, ಓ ನಿಮ್ಮದು ಆ್ಯನಿವರ್ಸರಿಯ ವಿಶ್ ಮಾಡ್ತಾರೆ. ಹಾಗೆ ಅಪ್ಪ ಅಮ್ಮನನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾನೆ ಮನೋಜ್. ಹಾಗೆ ಮನೋಜ್ ಹೇಳ್ತಾನೆ, ರ ಇಂಡಿಯನ್ ರೈಲ್ವೆಯಲ್ಲಿ ಅಪ್ಪ ತುಂಬ ದೊಡ್ಡ ಪೋಸ್ಟಲ್ಲಿದ್ದರು, ಹಾಗೆ ಅಮ್ಮ ಡ್ಯಾನ್ಸ್ ಅಕಾಡೆಮಿ ಮಾಡ್ತಿದ್ದಾರೆ. ಓ ತುಂಬ ರಿಚ್ ಫ್ಯಾಮಿಲಿ ಮತ್ತು ಬಿಸ್ನೆಸ್ ಇದನ್ನು ಮೀಟ್ ಮಾಡಿ ತುಂಬ ಒಳ್ಳೆಯದಾಯ್ತು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಶಾಂತಿ ಮತ್ತು ರಂಗನಾಥಿಗೆ ಅನಿಸುತ್ತೆ, ನಾವು ಯಾವಾಗ ರಿಚ್ ಆದೆವು, ಅವ್ರಿಗೆ ಗೊತ್ತಿರಲ್ಲ ಈ ವಿಷಯ, ಮಕ್ಕಳಿಗೆ ಮಾತ್ರ ಗೊತ್ತಿರೋದು. ಹಾಗೆ ಇಲ್ಲಿ ಸೂರ್ಯ ಕೇಳ್ತಾನೆ, ಇವನೇನಾ ಅವನು ಫಾರಿನ್ ಕಂಟ್ರಿಯಿಂದ ಬಂದಿರೋದು? ಅದಕ್ಕೆ ರವಿ, ಹೌದು, ನಾವು ಹೋಗಿ ಮನೋಜ್ ಈ ಥರ ಈ ಥರ ಸುಳ್ಳು ಹೇಳಿದ್ದಾನೆ ಅಂತ ಹೇಳುವ, ಆವಾಗ ಅವನು ಬ್ಯಾಂಡ್ ಬಜ್ಜ ಆಗುತ್ತೆ ಅವನಿಗೆ, ಹೆಂಗಿರುತ್ತೆ ಅಂತ ನೆಗಾಡ್ಕೊಂಡಿರ್ತಾರೆ. ಅದನ್ನು ಆ ಥರ ಮಾಡಿದ್ರೆ ಹೆಂಗೆ ಅವನ ಪರಿಸ್ಥಿತಿ ಅಂತ. ಹಾಗೆ ಇಲ್ಲಿ ಮನೋಜ್ ಒಂದು ಕ್ಲೈಂಟು ಆಚೆ ಹೋಗಿ ಫೋನಲ್ಲಿ ಮಾತಾಡ್ತಿರುವಾಗ ಅವನ ಫ್ರೆಂಡ್ ಬಂದು ಹೇಳ್ತಾನೆ, ನೀನು ಮನೆಯವರಿಗೆಲ್ಲ ಹೇಳಿದ್ಯಲ್ಲ ಈ ಥರ ನಾಟಕ ಮಾಡಲಿಕ್ಕೆ, ಎಲ್ಲರೂ ಆಶ್ಚರ್ಯದಿಂದ ನೋಡ್ತಿದ್ದಾರೆ ಅಂತ. ಆವಾಗ ರಂಗನಾಥ್ ಕರೆದು, ಬಾ ಈಚೆ, ಅಲ್ಲ ಯಾ ನಮ್ಮದು ಫ್ಯಾಮಿಲಿ ಬಿಸ್ನೆಸ್ ಫ್ಯಾಮಿಲಿ, ಆ ಥರ ಎಲ್ಲ ರಿಚ್ ಫ್ಯಾಮಿಲಿ ಅಂತ ಹೇಳ್ತಿದ್ಯಲ್ಲ, ನಾನು ಬಿಸ್ನೆಸ್ ಮ್ಯಾನು, ಅದಕ್ಕೆ ನಿಮ್ಮನ್ನ ಆ ಥರ ಹೇಳಿದ್ದು ಅಂತ ಹೇಳ್ತಾನೆ. ಯಾಕೆಂದರೆ ಅವನಿಗೆಲ್ಲ ಇಷ್ಟ ಆಗಲ್ಲ ರಂಗನಾಥ್ ಅವರಿಗೆ ಆ ಥರ ಸುಳ್ಳು ಹೇಳೋದಕ್ಕೆ, ಅವರ ಹತ್ರ ಏನೂ ಹೇಳಿರಲ್ಲ. ಹಾಗೆ ನಾನೇ ಅವರೇನೇ ಕೇಳಿದ್ರು ಅಂತ ಹೇಳು ಅಂತ ಅಪ್ಪನಿಗೆ ಹೇಳ್ತಾನೆ. ಹಾಗೆ ಹೇಳ್ತಾರೆ, ಇದು ಅವರೇನಾದರೂ ನಿಮ್ಮದು ವರ್ಕ್ ಏನಂತ ಕೇಳಿದ್ರೆ ಏನು ಹೇಳ್ತೀರಾ ಅಂತ. ಅದಕ್ಕೆ ನಾನು ಹ್ಞೂ ಅಂತ ಹೇಳ್ತೀನಿ. ಅಲ್ಲಪ್ಪ, ಏನಂತ ದೊಡ್ಡ ಹೆಸರು ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಆಯಿತು ನಾನು ಅಂತ ಹೇಳುವಾಗ ಇವರು ಕರೀತಾರೆ. ಮತ್ತು ಏನಾಗುತ್ತೆ, ಏನಾದರೂ ಎಡವಟ್ಟಿಂದ ಇವರ ಫ್ಯಾಮಿಲಿಗೆ ಏನಾದರೂ ಇದಾಗುತ್ತೆ ನೋಡಬೇಕು. ಹಾಗೆ ಅವರು ಫ್ಯಾಮಿಲಿ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಹೇಳ್ತಾರೆ. ಆಯಿತು ಮಾಡ್ತೀನಿ ಅಂತ ಹೇಳಿ ಸೂರ್ಯ ಮೀನ ಸೂರ್ಯ ರವಿ ಕಮ್ ಅಂತ ಸೂರ್ಯ ಹೇಳ್ತಾನೆ. ಏನು ಕಮ್ಮ ಕಮ್ಮ ಅಂದರೆ ಬನ್ನಿ ಅಂತ ಹೇಳ್ತಿದ್ದಾರೆ, ಹೋಗಿ ನೋಡುವ ಏನಂತ. ಹಾಗೆ ಅವರನ್ನು ಮೀನಾ ಮತ್ತು ಶ್ರುತಿಯನ್ನು ಕರೀತಾನೆ. ಹಾಗೆ ಇವನು ನನ್ನ ಸೆಕೆಂಡ್ ಬ್ರೋ ಅಂತ ಹೇಳಿ ಅವರು ಏನು ಇಂಗ್ಲೀಷಲ್ಲಿ ಮಾತಾಡಿದ್ರೆ ಇವನು ಏನೋ ಮಾತಾಡ್ತಾನೆ. ಅವರಿಗೆ ವಾಟ್ ಅಂತ ಕೇಳ್ತಾರೆ. ಹಾಗೆ ಆವಾಗ ಮನೋಜ್ ಹೇಳ್ತಾನೆ, ಇಲ್ಲ ಐವತ್ತು ಸಾವಿರ ಗಾಡಿದು ಓನರ್ ಆಗಿ ಆಲ್ ಇಂಡಿಯಾದಲ್ಲಿ ಅವರದ್ದು ಬಿಸ್ನೆಸ್ ಇದೆ ಹಾಗೆಲ್ಲ ಹೇಳ್ತಾರೆ. ಹಾಗೆ ತುಂಬ ಒಳ್ಳೆ ಖುಷಿ ಆಯ್ತು ಅಂತ ಹೇಳ್ತಾರೆ. ಹಾಗೆ ಅವ್ರ ಹೆಂಡ್ತಿ ಮೀನಂತ, ನೀವೇನು ಮಾಡ್ತಿದ್ದೆ, ನಾವು ಹೂ ಕಟ್ತಿದ್ದೀನಿ ಅಂತ ಹೇಳ್ತಾಳೆ. ಆವಾಗ ಎಲ್ರಿಗೂ ಶಾಕ್ ಆಗುತ್ತೆ. ಹಾಗೆ ಆವಾಗ ಮನೋಜ್ ಹೇಳ್ತಾನೆ, ಅಂದರೆ ಟ್ವೆಂಟಿ ಎಕರೆ ಗಾ ಜಾಗ ಇದೆ, ಅದರಲ್ಲಿ ಅವರು ಹೂವು ಎಲ್ಲ ಬೆಳೆಸ್ತಾರೆ, ತುಂಬ ಒಳ್ಳೆ ಬಿಸ್ನೆಸ್ ಅಂತ. ಹಾಗೆ ಇದು ನನ್ನ ಮತ್ತೊಂದು ತಮ್ಮ, ಅವನು ರೆಸ್ಟೋರೆಂಟ್ ಇದೆ ಸ್ವಂತ, ಹಾಗೆ ಅವರ ಹೆಂಡತಿ ಡಬ್ಬಿಂಗ್ ಸ್ಟುಡಿಯೋನೇ ಇದೆ ಅಂತ. ಇಲ್ಲಿ ಶಾಂತಿಗೆ ಮತ್ತು ರಂಗನಾಥಿಗೆ ಶಾಕ್ ಆಗುತ್ತೆ, ಇದೆಲ್ಲ ಈ ಥರ ಎಲ್ಲ ಸುಳ್ಳು ಹೇಳ್ತಿದ್ದಾರೆ, ಅವರಿಗೆ ಅದರ ಬಗ್ಗೆ ಗೊತ್ತೇ ಇರಲ್ಲ ಅದಕ್ಕೆ. ಹಾಗೆ ಮತ್ತೆ ಫೋನ್ ಬರುತ್ತೆ ಅಂತ ಹೋದಾಗ ಬೇಕಂತಲೇ ಸೂರ್ಯ ಮನೋಜನನ್ನು ಕರೆದು ರವಿನನ್ನು ಕರೆದು, ನನಗೆ ಈ ಡ್ರೆಸ್ ಆಗಲ್ಲ, ನಾನು ಯಾವುದಾದ್ರು ಪ್ಯಾಂಟು ಚಡ್ಡಿ ಹಾಕ್ತೀನಿ ಹಂಗೆಲ್ಲ ಹೇಳ್ತಾನೆ. ಮನೋಜ್ ಬೇಡ ಬೇಡ ಈ ಥರ ಎಲ್ಲ ಸೀನ್ ಮಾಡಬೇಡ, ಇಲ್ಲ ನನಗೆ ಆಗ್ತಾಯಿಲ್ಲ, ಏನಾದರೂ ಡ್ರೆಸ್ಸು ಪಂಚೆ ಆದರೂ ಉಡ್ತೀನಿ ಅಂತ. ಆಮೇಲೆ ಅವ್ರು ಮತ್ತೆ ಬರ್ತಾರೆ, ಅವನು ಮನೋಜ್ ಹೋಗ್ತಾನೆ. ಅವಾಗ ರವಿ ಕೇಳ್ತಾನೆ, ಯಾಕೆ ಅವನನ್ನು ಗೋಳಾಡಿಸ್ದೆ, ಇನ್ನೂ ಚೆನ್ನಾಗಿ ಗೋಳಾಡಿಸುವ ಅಂತ ಹೇಳ್ತಾರೆ. ಹಾಗೆ ಇನಾಗ್ರೇಷನ್ ಮಾಡಿ ಕೇಕ್ ಎಲ್ಲ ಕಟ್ ಮಾಡ್ತಾರೆ. ಹಾಗೆ ಒಂದು ಸ್ವಲ್ಪ ಮಾತಾಡ್ಲಿಕ್ಕೆ ಕೇಳ್ತಾರೆ ಅವನು ಅವ್ರ ಹತ್ರ ಬಂದವ್ರ ಹತ್ರ. ಸೂರ್ಯ ಹೇಳ್ತಾನೆ, ನನಗೆ ಕೊಡು, ನಾನು ಸ್ವಲ್ಪ ಮಾತಾಡ್ತೇನೆ. ಅದಕ್ಕೆ ಮನೋಜ್ ಹೋಗು ಆಚೆ, ಬರಬೇಡ ಈಚೆ ಅಂತ ಬೈತಾನೆ. ಹಾಗೆ ರಂಗನಾಥ್ ತುಂಬ ಚೆನ್ನಾಗಿ ಮಕ್ಕಳ ಬಗ್ಗೆ ಹೇಳ್ತಾರೆ, ಮಾತಾಡ್ತಾರೆ. ಆಮೇಲೆ ಶಾಂತಿ ಕೈ ಕೊಡ್ತಾರೆ. ಅಯ್ಯೋ ಬೇಡ ಅಂತ ಮನೋಜ್ ಹೇಳ್ತಾನೆ. ಇಲ್ಲ ಅವರು ತುಂಬ ಮಾತಾಡೋಕ್ಕೆ ಅಂತ ಚೆನ್ನಾಗಿ ಅವರು ಆಡ್ತಾರೆ ಅಂತ. ಆವಾಗ ಮನೋಜ್ ಬೇಡವೇ ಬೇಡ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ಅವರು ಬಂದವರು ಮಾತಾಡ್ತಾರೆ, ಬಿಸ್ನೆಸ್ ಮ್ಯಾನ್. ಹಾಗೆ ನನಗೆ ತುಂಬ ಖುಷಿ ಆಯಿತು, ಒಳ್ಳೆ ಫ್ಯಾಮಿಲಿ, ಈಗಿನ ಕಾಲದಲ್ಲಿ ಅಣ್ಣನಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರಂತ. ಆವಾಗ ಅವರಿಗೆ ಆಗುತ್ತೆ ಮನೆಯಲ್ಲಿ ಆಗೋ ಜಗಳ ಎಲ್ಲ ನೆನಪಾಗುತ್ತೆ. ಹಾಗೆ ಫಂಕ್ಷನ್ ಎಲ್ಲ ಇದಾಗಿ ಎಲ್ಲ ಗಿಫ್ಟ್ ಕೊಟ್ಟು ಹೋಗ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನೋಡು ನಾವು ಸುಳ್ಳು ಹೇಳಿ ಎಲ್ಲರೂ ಸುಳ್ಳು ಹೇಳಿ ಹೆಂಗೆ ಇದು ಮಾಡಿದ್ದೀವಿ, ಅದಕ್ಕೆ ಮೀನ ಹೇಳ್ತಾಳೆ ಇಲ್ಲಿ ಎಲ್ಲ ಮಾತಾಡಬೇಡಿ ಸುಮ್ಮನೆ ಇರಿ ಅಂತ. ಹಾಗೆ ಇಲ್ಲಿ ಮನೋಜ್ ಅವನ ಫ್ರೆಂಡ್ ಹತ್ರ ತುಂಬ ಮಾತಾಡ್ತಾ ಇರ್ತಾನೆ. ಹಾಗೆ ಪಾರ್ಟಿ ಯಾವಾಗ ಸ್ಟಾರ್ಟ್ ಮಾಡುವ, ಫಸ್ಟ್ ಅಪ್ಪ ಅಮ್ಮನ ಊಟ ಕಳಿಸುವಂತ. ಆವಾಗ ರಂಗನಾಥ್ ಹೇಳ್ತಾರೆ, ನಾವೆಲ್ಲರೂ ಒಟ್ಟಿಗೆ ಊಟ ಮಾಡುವ, ಇಲ್ಲಪ್ಪ ನಾನು ಈಗಂತೂ ಬ್ಯುಸಿ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ರೋಹಿಣಿ ಅಂತೂ ಕಾಯ್ತಾ ಇರ್ತಾಳೆ, ಸೂರ್ಯನ ಮೊಬೈಲ್ ಯಾವಾಗ ಸಿಗುತ್ತೆ, ಅವನು ಕುಡಿದು ಯಾವಾಗ ಇದು ಮಾಡ್ತಾನಂತ. ಯಾಕೆಂದರೆ ಅವನಿಗೆ ಇದು ವಿಡಿಯೋ ಸಿಗೋದಲ್ಲ, ಕುಡಿಸಿ ಅವನ ವಿಡಿಯೋ ತೆಕ್ಕೋಬೇಕು ಅಂತ ಪ್ಲ್ಯಾನಲ್ಲಿದ್ದಾರೆ. ಬಟ್ ಏನಾಗುತ್ತೆ ನೋಡಬೇಕು. ಇಲ್ಲಿ ಸೂರ್ಯನ ಫ್ರೆಂಡು ಅದು ಬಾಟ್ಲಿ ಒಂದು ಗಿಫ್ಟ್ ಬಾಟ್ ಬಾಕ್ಸನ್ನು ಸೂರ್ಯನ ಕೊಟ್ಟು ಏನೋ ಫೋನ್ ಬಂತಂತ ಫೋನ್ ತೆಗಿತಾನೆ. ಹಾಗೆ ಇದು ಇದರಲ್ಲಿ ಏನಿದೆ ಗೊತ್ತಿದೆಯಾ, ಇದು ಫಾರಿನ್ ಬ್ರ್ಯಾಂಡ್ ಕುಡಿತೀರಾ ಆದರೆ ಅಂತ ಹೇಳ್ತಾನೆ. ಅದಕ್ಕೆ ಓ ಫ್ಯಾಮಿಲಿ ಇದೆಯಾ ಅಂತ ಅನ್ನ ಟೆನ್ಷನ್, ಅಣ್ಣನ ಅದು ಟೆನ್ಷನಾ, ನಾನು ನಿಮಗೆ ಏನು ಆಗಲ್ಲ ನಾನು ಕೊಡ್ತೀನಿ ಅಂತ ಹೇಳ್ತಾನೆ ಅವನ ಫ್ರೆಂಡ್. ಹಾಗೆ ಇಲ್ಲಿ ಸೂರ್ಯ ಮೀನನ ಹತ್ರ ಬಂದು ಫೋಟೋ ತೆಕ್ಕೊಂಡಿರ್ತಾನೆ. ಆವಾಗ ಮನೋಜ್ ಬಂದು ನೀನು ಯಾವುದೇ ಕಾರಣಕ್ಕೂ ಇವತ್ತು ಕುಡಿಬಾರ್ದು, ಮೊದಲೇ ಸರಿ ಇಲ್ಲ, ಎಲ್ಲ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಮತ್ತು ನೀನು ಕುಡಿದ್ರೆ ಸರಿ ಇರಲ್ಲ ಅಂತ ಹೇಳ್ತಾನೆ. ಹಾಗೆ ಶಾಂತಿ ಅಂತ ಹೊಗಳ್ತಾ ಇರ್ತಾರೆ, ಎಷ್ಟು ಗ ವೆರೈಟಿಯಾಗಿ ಫುಡ್ ಇತ್ತಲ್ಲ, ಅದರ ಮಧ್ಯೆ ಅನ್ನ ಸಾಂಬಾರು ಕಾಣ್ತಾನೆ ಇಲ್ಲ ಅಂತ. ಆವಾಗ ರಂಗನಾಥ್ ಹೇಳ್ತಾರೆ, ಹಾಗೆ ದೊಡ್ಡವರೆಲ್ಲ ಬರ್ತಾಯಿದ್ರೆ ಊಟ ಎಲ್ಲ ಈ ಥರನೇ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗೆ ರಂಗನಾಥ್ ಎಲ್ಲ ಮಕ್ಕಳನ್ನು ಕರೆದು ಇವಾಗ ಎಲ್ಲಿ ಹೇಗಿದ್ದೀರಾ, ಹಾಗೆ ಮನೆಗೆ ಬಂದ ಮೇಲೂ ಹಾಗೆ ಇರಬೇಕು, ಇಲ್ಲದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳಿದ್ರು ಆಯಿತು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ರೋಹಿಣಿ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ, ನಾನು ನೀನು ಶ್ರುತಿ ಮೀನಾ ಊಟಕ್ಕಂತ ಹೋಗ್ತೀವಿ, ಮತ್ತು ಮೊಬೈಲ್ ಕದೀದ ನಾನು ನಿಮ್ಮನ್ನು ಊಟಕ್ಕೆ ಕಳಿಸಿ ನಾನು ಮೊಬೈಲ್ ಕದೀತೀನಿ ಅಂತ ಹೇಳ್ತಾಳೆ ರೋಹಿಣಿ. ಊಟಕ್ಕೆ ಹೋಗುವ ಅಂತ ಕರ್ಕೊಂಡು ಹೋಗ್ತಾಳೆ ಮೀನನನ್ನು. ಇಲ್ಲಿ ಸೂರ್ಯ ಒಬ್ಬನೇ ಇರ್ತಾನೆ. ಹಾಗೆ ಇಲ್ಲಿ ಬಿಸ್ನೆಸ್ ಪಾರ್ಟ್ನರ್ ಬಂದಿರ್ತಾರೆ. ಅವ್ರು ಹೇಳ್ತಾರೆ, ನಿಮ್ಮ ಮೂರು ಬ್ರದರ್ಸ್ ಕುಡಿಲಿಲ್ಲಾದರೆ ಈ ಬಿಸ್ನೆಸ್ ಫ್ಲಾಪ್ ಆಗುತ್ತೆ ಅಂತ ಹೇಳ್ತಾರೆ, ನಾನು ಕೊಡಲ್ಲ ಅಂತ. ಅದಕ್ಕೆ ಮನೋಜ್ ಬಂದು ಅವ್ರ ಹತ್ರ ಹೇಳ್ತಾನೆ, ಸೂರ್ಯ ರವಿ ಹತ್ರ ಕುಡಿಬೇಕಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನು ಕುಡಿಯಲ್ಲ, ಮೀನನಿಗೂ ಹೇಳ್ತೀನಿ, ಮನೆಯಲ್ಲೂ ಅಪ್ಪನಿಗೂ ಹೇಳಿದ್ದೀನಿ ನಾನು ಕುಡಿಯಲ್ಲ ಅಂತ. ಮುಂದೆ ಏನಾಗುತ್ತೆ ಅಂತ ನೋಡುವ ನೋಡಬೇಕು ನೆಕ್ಸ್ಟ್. ಇದರಲ್ಲಿ ಸೂರ್ಯನು ಕುಡಿದು ಏನಾದರೂ ಎಡವಟ್ಟು ಮಾಡ್ತಾನ, ಹಾಗೆ ಅವನ ಮೊಬೈಲಲ್ಲಿ ಇರೋ ವೀಡಿಯೋ ರೋಹಿಣಿಗೆ ಸಿಗುತ್ತಾ, ಏನಾಗುತ್ತೆ, ಹಾಗೆ ಆ ಡೀಲ್ ಮಾಡಲಿಕ್ಕೆ ಬಂದವನು ಬಿಸ್ನೆಸ್ ಮ್ಯಾನ್ ತುಂಬ ಒಳ್ಳೆಯವನಲ್ಲ, ಏನಾದರೂ ಅವನು ಕೆಟ್ಟವನಂದರೆ ಯಾವುದೇ ಥರ ಮೋಸ ಮಾಡಲಿಕ್ಕೆ ಬಂದಿದ್ದಾನ ನೋಡಬೇಕು. ಮನೋಜನಿಂದಾಗಿ ಮನೆಯವ್ರಿಗೆ ಏನಾದರೂ ಮೋಸ ಆಗುತ್ತಾ ಅಂತ.